ಗರ್ಭದಲ್ಲಿರುವ ಸ್ಥಿತಿಯಲ್ಲಿಯೇ ಜೀವನ, ಆಯಸ್ಸು, ಉದ್ಯೋಗ, ಧನ, ವಿದ್ಯೆ ಮತ್ತು ಮೃತ್ಯು ಇತ್ಯಾದಿಗಳ ಬಗ್ಗೆ ನಿಶ್ಚಿತವಾಗಿರುತ್ತದೆ. ಅರ್ಥಾತ್ ಮನುಷ್ಯನು ನಿಶ್ಚಿತ ಕರ್ಮಗಳ ಸಂಕೋಲೆಯಿಂದ ಬಂಧಿಸಲ್ಪಟ್ಟಿರುವನು. ಧರೆಗೆ ಬಂದ ಬಳಿಕ ಸಾಧು ಸಜ್ಜನರ ಸತ್ಸಂಗದ ಕಾರಣ ವ್ಯಕ್ತಿಯು ಸಂಸಾರ ಬಂಧನದಿಂದ ವಿಮುಕ್ತನಾಗುತ್ತಾನೆ. ಉತ್ತಮ ವ್ಯಕ್ತಿಗಳ ಸಹವಾಸ ಸರ್ವ ವಿಧದಲ್ಲಿ ಮನುಷ್ಯನ ರಕ್ಷಣೆ ದೊರಕಿಸುವುದು ಎಂದು ಆಚಾರ್ಯರು ತಿಳಿಸಿರುತ್ತಾರೆ. ಮನುಷ್ಯನು ಬದುಕಿರುವವರೆಗೆ ಪುಣ್ಯ ಕರ್ಮಗಳನ್ನು ಮಾಡುತ್ತಿರಬೇಕು. ದೇಹ ಪರಿತ್ಯಾಗದ ಬಳಿಕ ಅವನು ಏನನ್ನು ಮಾಡಲಾರದ ಕಾರಣ ಪುಣ್ಯಾರ್ಜನೆಗೆ ಸತ್ಕರ್ಮಗಳನ್ನು ಮಾಡುತ್ತಿರಬೇಕೆಂದು ಅವರು ತಿಳಿಸಿರುವರು. ವಿದ್ಯೆಯು ಕಾಮಧೇನುವಿಗೆ ಸಮ. ಮನುಷ್ಯನ ಸರ್ವ ಮನೋ ಇಚ್ಛೆಗಳು ಕಾಮಧೇನುವಿನಂತೆ ವಿದ್ಯೆಯಿಂದ ಪೂರ್ಣಗೊಳ್ಳುವುದು. ವಿದ್ಯೆಯನ್ನು ಗುಪ್ತಧನ ಎಂದು ಪರಿಗಣಿಸುವರೆಂದು ಆಚಾರ್ಯರು ತಿಳಿಸಿರುವರು. ಅನೇಕ ಮುಟ್ಟಾಳ ಗಂಡು ಮಕ್ಕಳ ಬದಲಾಗಿ ಓರ್ವ ಸದ್ಗುಣವುಳ್ಳ ಪುತ್ರ ಅಧಿಕ ಪ್ರಯೋಜನ ದೊರಕಿಸುವನು. ಮುಟ್ಟಾಳ ಮಗನು ದೀರ್ಘಾಯು ಆಗಿದ್ದಲ್ಲಿ ಜೀವನ ಪರ್ಯಂತ ಕಷ್ಟ ನೀಡುವನು. ಅವನು ಹುಟ್ಟುತ್ತಿದ್ದಂತೆ ಸತ್ತು ಹೋದರೆ ಅವನ ಚಿಂತೆ ಕೆಲವು ಕ್ಷಣಕ್ಕೆ ಮಾತ್ರ ಇರುವುದು. ಪ್ರಪಂಚದಲ್ಲಿ ದುಃಖಿತರಿಗೆ ಸತ್ಪುತ್ರ, ಪತಿವ್ರತೆಯಾಗಿರುವ ಸ್ತ್ರೀ ಮತ್ತು ಸಜ್ಜನರಿಂದ ಶಾಂತಿ ಪ್ರಾಪ್ತಿಯಾಗುವುದು. ಪ್ರಪಂಚದ ನಿಯಮಗಳಿಗನುಸಾರ ರಾಜರು ಒಂದೇ ವಿಷಯದ ಬಗ್ಗೆ ಹಲವಾರು ಬಾರಿ ಆದೇಶ ನೀಡರು. ಬ್ರಾಹ್ಮಣರು ಪದೇ ಪದೇ ಹೇಳುವುದಿಲ್ಲ. ಕನ್ಯೆಯನ್ನು ಒಮ್ಮೆಗೆ ದಾನ ಮಾಡಲಾಗುವುದು. ಸಾಧಕನು ತಪಸ್ಸನ್ನು ಒಂಟಿಯಾಗಿ ಮಾಡಬೇಕು. ವಿದ್ಯಾರ್ಥಿಗಳು ಕೂಡಿ ವ್ಯಾಸಂಗ ನಡೆಸಿದರೆ ಲಾಭ ದೊರೆಯುವುದು. ಅಂತೆಯೇ ಸಂಗೀತ, ವ್ಯವಸಾಯ ಇತ್ಯಾದಿ ವೃತ್ತಿಗಳಲ್ಲಿ ಸಹಾಯಕರ ಅವಶ್ಯಕತೆ ಬೀಳುವುದು. ಯುದ್ಧ ಭೂಮಿಯಲ್ಲಿ ಅತ್ಯಧಿಕ ಸೈನಿಕರಿದ್ದಾಗ್ಯೂ ಸಮಯದಲ್ಲಿ ಕಡಿಮೆ ಆಗಿರುವಂತೆ ತೋರುವುದು ಎಂದು ಆಚಾರ್ಯರು ತಿಳಿಸಿರುವರು. ಪತ್ನಿಯ ಸೇವೆ ಮಾಡುವುದಾದರೆ ಪತಿ ಪಾರಾಯಣೆಗೆ ಸ್ಥಾನ ನೀಡಬೇಕೆಂದು ತಿಳಿಸುತ್ತಾರೆ. ಬಂಧು ಬಾಂಧವರಿಲ್ಲದವರಿಗೆ ಪ್ರಪಂಚ ಶೂನ್ಯವಾಗಿ ಕಂಡುಬರುವುದು. ನಿರ್ಧನರಿಗೆ ಜಗತ್ತೇ ಶೂನ್ಯವಾಗಿರುವುದು ಎಂದು ಅವರು ಭಾವಿಸುವರು. ವಿದ್ಯಾರ್ಜನೆಗೆ ಅಭ್ಯಾಸ ಮಾಡಬೇಕಾಗುತ್ತದೆ. ಅಭ್ಯಾಸವಿಲ್ಲದ ವಿದ್ಯೆ ವಿಷ ಸಮಾನ ಇರುವುದು. ಜೀರ್ಣವಾಗದ ಆಹಾರ ವಿಷಕ್ಕೆ ಸಮಾನ. ಹಾಗೂ ನಿರ್ಗುಣ ವ್ಯಕ್ತಿಗೆ ಸಜ್ಜನರ ಸಭೆಯಲ್ಲಿ ಸೇರುವುದು ತ್ರಾಸದಾಯಕವಾಗಿರುವುದು. ಅಂತೆಯೇ ವೃದ್ಧರಿಗೆ ಯೌವನವುಳ್ಳ ಸ್ತ್ರೀ ವಿಷ ಸಮಾನವಾಗಿ ಭಾಸವಾಗುತ್ತಾಳೆ. ದಯೆ ಇತ್ಯಾದಿ ಗುಣಗಳುಳ್ಳದ್ದು ಧರ್ಮವಾಗಿರುವುದು. ವಿದ್ವಾಂಸರಿಗೆ ಗುರುವಿನ ಪಟ್ಟ ದೊರಕುವುದು. ಮಧುರ ಭಾಷಿಣಿ ಸ್ತ್ರೀ ಉತ್ತಮ ಪತ್ನಿಯಾಗುತ್ತಾಳೆ. ಪ್ರೇಮ ವಾತ್ಸಲ್ಯಗಳಿಂದಿರುವವರು ಮಾತ್ರ ಬಂಧು ಬಾಂಧವರಾಗುವ ಅರ್ಹತೆ ಪಡೆಯಬಲ್ಲರು. ದಯೆ ಇಲ್ಲದ ಧರ್ಮ, ಮೂರ್ಖ ಗುರು, ಮುಂಗೋಪಿ ಪತ್ನಿ ಹಾಗೂ ವಾತ್ಸಲ್ಯರಹಿತ ಬಂಧು ಬಾಂಧವರನ್ನು ಪರಿತ್ಯಜಿಸಿ ಒಣ ಹಾಕಿರುವ ಒದ್ದೆಯಾದ ಬಟ್ಟೆಗಳನ್ನು ಬಿಸಿಲಿನಲ್ಲಿ ಹೆಚ್ಚಿನ ಅವಧಿಯವರೆಗೆ ಬಿಟ್ಟಲ್ಲಿ ಅವು ಹರಿದು ಹೋಗುವುದು. ತಮ್ಮ ಉದ್ಧಾರಕ್ಕಾಗಿ ಮನುಷ್ಯನು ಕೆಲವು ವಿಷಯದ ಬಗ್ಗೆ ಚಿಂತಿಸುತ್ತಿರಬೇಕು. ಮಿತ್ರರು ಯಾರು, ಸರಿಯಾದ ಕಾಲ ಯಾವುದು, ಹಿತೈಷಿಗಳೆಷ್ಟಿರುವರು, ಸ್ವಯಂ ಸಾಮರ್ಥ್ಯ ಎಷ್ಟಿರಬಹುದೆಂಬ ವಿಷಯಗಳ ಮನನದಿಂದ ತನ್ನ ಉದ್ಧಾರಕ್ಕೆ ಮುನ್ನಡೆಯಾಗುವುದು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಇತ್ಯಾದಿ ವರ್ಣಗಳ ದೇವತೆ ಅಗ್ನಿಯಾಗಿರುವರು, ಅರ್ಥಾತ್ ಅಗ್ನಿಹೋತ್ರವಾಗಿರುವುದು. ಋಷಿ ಮುನಿಗಳ ಹೃದಯದಲ್ಲಿ ದೇವತೆ ವಾಸವಾಗಿರುವರು. ಅಲ್ಪ ಬುದ್ಧಿಯ ವ್ಯಕ್ತಿಗಳು ವಿಗ್ರಹಾರಾಧಕರಾಗಿರುವರು ಹಾಗೂ ಸಂಸಾರದ ಜೀವಜಂತುಗಳನ್ನು ಸರಿಸಮಾನ ಎಂದು ಭಾವಿಸುವವರಿಗೆ ಪ್ರಭುವೇ ಸರ್ವಾಂತರ್ಯಾಮಿಯಾಗಿರುವ ದೇವತೆಯಾಗಿರುವನು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.